ಕೂಡಲ ಸಂಗಮದಲ್ಲಿ ಪಂಚಮಸಾಲಿ ಪೀಠದ ಸ್ವಾಮೀಜಿ ಭಕ್ತರೊಂದಿಗೆ ಸಭೆ. ಬಸವ ಜಯ ಮೃತ್ಯುಂಜಯ ಸ್ವಾಮೀಜಿ ಉಚ್ಚಾಟನೆ ವಿಚಾರ. ಭಕ್ತರೊಂದಿಗೆ ಸಭೆ ನಡೆಸಿದ ಸ್ವಾಮೀಜಿ. ಕೂಡಲ ಸಂಗಮದಲ್ಲಿ ನಡೆದ ಸ್ವಾಮೀಜಿಯ ಆಪ್ತರೊಂದಿಗೆ ಖಂಡನಾ ಸಭೆ. ಸಭೆಯ ಬಳಿಕ ಬಸವ ಜಯಮೃತ್ಯುಂಜಯ ಸ್ವಾಮೀಜಿ ಮಾಧ್ಯಮಗಳಿಗೆ ಹೇಳಿಕೆ. ನಮ್ಮನ್ನು ಉಚ್ಚಾಟನೆ ಮಾಡುವ ಅಧಿಕಾರ ಈ ಜಗತ್ತಿನಲ್ಲಿ ಯಾರಿಗೂ ಇಲ್ಲ. ಸೃಷ್ಟಿಕರ್ತ ಪರಮಾತ್ಮನಿಗೆ ಬಿಟ್ಟರೆ ಪರಮಾತ್ಮನ ಸ್ವರೂಪಿಯಾಗಿರುವಂತಹ ಭಕ್ತರಿಗೆ ಮಾತ್ರ ಉಚ್ಚಾಟನೆ ಮಾಡುವ ಅಧಿಕಾರ ಇದೆ ಎಂದ ಸ್ವಾಮೀಜಿ. ನಾನು ಭಕ್ತರ ಹೃದಯದಲ್ಲಿ ಪೀಠ ಕಟ್ಟಿದ್ದೇನೆ. ಪೀಠಕ್ಕೂ ಟ್ರಸ್ಟಿಗೂ ಯಾವುದೇ ಸಂಬಂಧ ಇಲ್ಲ. ಪೀಠವನ್ನ ಯಾವುದೇ ಕಲ್ಲು ಮಣ್ಣಿನಲ್ಲಿ ಕಟ್ಟಿಲ್ಲ. ಭಕ್ತರ ಹೃದಯದಲ್ಲಿ ಪೀಠ ಕಟ್ಟಿದ್ದೇನೆ. ಭಕ್ತರ ತೀರ್ಮಾನವೇ ಅಂತಿಮ ತೀರ್ಮಾನ ಎಂದು ಸ್ವಾಮೀಜಿ ಹೇಳಿಕೆ. ಸಮಾಜ ಬಾಂಧವರನ್ನು ಕೂಡಿಸುತ್ತೇನೆ. ಎಲ್ಲರೂ ಹೇಗೆ ಹೇಳುತ್ತಾರೆ ಹಾಗೆ ಮಾಡುತ್ತೇನೆ. ಕೂಡಲ ಸಂಗಮದಲ್ಲೇ ಇರುತ್ತೇನೆ. ಇಲ್ಲಿಂದಲೇ ಸಮಾಜ ಸಂಘಟನೆ ಮಾಡುತ್ತೇನೆ ಎಂದು ಸ್ಪಷ್ಟನೆ. ಕೂಡಲ ಸಂಗಮ ಮತ್ತು ದಾವಣಗೆರೆಯಲ್ಲಿ ಭಕ್ತರು ಕೊಟ್ಟ ಜಾಗೆ ಮಾತ್ರ ನನ್ನ ಹೆಸರಿನಲ್ಲಿದೆ. ಮತ್ತೆಲ್ಲೂ ನನ್ನ ಹೆಸರಲ್ಲಿ ಜಾಗೆ ಇಲ್ಲ. ಒಂದು ವೇಳೆ ಜಾಗೆ ಮಾಡಬೇಕು ಅಂತ ಮನಸ್ಸು ಮಾಡಿದ್ದರೆ ಜಿಲ್ಲೆಗೊಂದು ಅಲ್ಲ, ಪ್ರತಿ ಗ್ರಾಮಕ್ಕೊಂದು ಮಾಡುತ್ತಿದ್ದೆ ಎಂದ ಸ್ವಾಮೀಜಿ. ಇತ್ತೀಚಿನ ಎಐ ತಂತ್ರಜ್ಞಾನ ಬಳಸಿ ವಿಡಿಯೋ ಕ್ರಿಯೇಟ್ ಮಾಡಿರಬಹುದು. ಅದಕ್ಕೆ ನಾವು ಹೆದರುವುದಿಲ್ಲ, ಕುಗ್ಗುವುದೂ ಇಲ್ಲ. ಈ ಘಟನೆಯಿಂದ ನನ್ನ ಭಕ್ತರಿಗೆ ನೋವಾಗಿದೆ. ಅದಕ್ಕೆ ನಾವು ಹೆದರುವುದೂ ಇಲ್ಲ, ಕುಗ್ಗುವುದೂ ಇಲ್ಲ. ಈ ಘಟನೆಯಿಂದ ನನ್ನ ಭಕ್ತರಿಗೆ ನೋವಾಗಿದೆ.
ನನ್ನ ಭಕ್ತರಿಗೆ ನೋವಾಗಿದೆ ಅಂತ ನನಗೆ ನೋವಾಗಿದೆ ವಿನಃ ಉಚ್ಚಾಟನೆ ಮಾಡಿದ್ರಲ್ಲ ಅಂತ ನಾನು ನೊಂದಿಲ್ಲ. ನಾನು ಇದೀಗ ಇನ್ನಷ್ಟು ಸ್ವತಂತ್ರವಾಗಿದ್ದೇನೆ ಎನ್ನುವ ಖುಷಿ ವಿಚಾರವಾಗಿದೆ. ಪರ್ಯಾಯ ಪೀಠ ಕಟ್ಟಲ್ಲ, ಇದೇ ಪೀಠ ಇರುತ್ತೆ. ಟ್ರಸ್ಟ್ ಮಾತ್ರ ಅವರಿಗೆ ಸಂಬಂಧಿಸಿದ್ದು, ಪೀಠ ಇದೇ ಇರುತ್ತದೆ. ಹೊಸ ಮಠ ಕಟ್ಟುವ ಬಗ್ಗೆ ಹಿರಿಯರ ಸಭೆ ಕರೆಯುತ್ತೇನೆ. ನಂತರ ರಾಜ್ಯ ಮಟ್ಟದ ಭಕ್ತರೊಂದಿಗೆ ಸಭೆ ಮಾಡುತ್ತೇನೆ. ಅವರು ಏನು ಹೇಳುತ್ತಾರೆ ಅದನ್ನ ಮಾಡುತ್ತೇನೆ. ಭಕ್ತರ ನಿರ್ಧಾರವೇ ಅಂತಿಮ ಎಂದು ಬಸವ ಜಯಮೃತ್ಯುಂಜಯ ಸ್ವಾಮೀಜಿ ಸ್ಪಷ್ಟನೆ ನೀಡಿದ್ದಾರೆ. ಟ್ರಸ್ಟ್ ಅಧ್ಯಕ್ಷ ಕಾಶಪ್ಪನವರ ಹೇಳಿಕೆಗೆ ಬಸವ ಜಯಮೃತ್ಯುಂಜಯ ಸ್ವಾಮೀಜಿ ಸ್ಪಷ್ಟನೆ ನೀಡಿದ್ದಾರೆ. ಏನಂತ ಹೇಳಿದ್ದಾರೆ ನೋಡಿ.
ಅವ್ರು ನಂಬ್ಕೊಂಡು ಮತ್ತೆ ಸಮಾಜವನ್ನು ನಾನು ಗಟ್ಟಿಯಾಗಿ ಸಂಘಟನೆ ಮಾಡ್ತೀನಿ. ಇಂಥ ಘಟನೆಗಳಿಂದ ಏನಾದರೂ ಸ್ವಾಮಿಗಳು ವಿಚಲಿತರಾಗಿದ್ದಾರೆ, ಕುಗ್ಗಿದ್ದಾರೆ, ನೊಂದಿದ್ದಾರೆ ಅನ್ನುವಂಥದ್ದು ಅದು ಸರಿಯಲ್ಲ. ನನಗೆ ಎಲ್ಲೇ ಒಂದು ಕಡೆ ಒಂದು ರೀತಿ ಸ್ವತಂತ್ರ ಸಿಕ್ಕಂಗೆ ಐತಿ. ಈ ರೀತಿಯಾಗಿ ಯಾವುದೋ ಒಬ್ಬ ರಾಜಕಾರಣಿ ಕಪ್ಪು ಮುಷ್ಟಿಯಿಂದ ನಾವು ಹೊರಗಡೆ ಬಂದೇನುವಂಥದ್ದು, ಸ್ವತಂತ್ರವಾಗಿದ್ದೀನಿ ಅನ್ನುವಂಥ ಸಂತೋಷ ನನಗೈತಿ. ಭಕ್ತರು ಕೊಡುವಂಥ ಕೈತುತ್ತಿನ ಮೂಲಕವಾಗಿಯೇ ಸಮಾಜನ ಕಟ್ತೀನಿ ಹೊರತು ಯಾವುದೇ ಕಾರಣಕ್ಕೂ ಯಾವುದೇ ಒಬ್ಬ ವ್ಯಕ್ತಿ ಅಂಗಡಿಯಲ್ಲಿರಲಿಕ್ಕೆ ಇಷ್ಟಪಡೋದಿಲ್ಲ. ಆ ಕಾರಣಕ್ಕೋಸ್ಕರ ಮತ್ತೆ ಮತ್ತೆ ಇವತ್ತು ಹೇಳ್ತೀನಿ, ನನ್ನ ಉಚ್ಚಾಟನೆ ಮಾಡುವಂಥ ಪರಮಾಧಿಕಾರ ಸೃಷ್ಟಿ ಮಾಡ್ತಕ್ಕಂಥ ಭಗವಂತನಿಗೆ, ಅವನ ಸ್ವರೂಪ ಭಕ್ತರಿಗೆ ಮಾತ್ರ ಇದೆ. ಆ ಉದ್ದೇಶಕ್ಕೋಸ್ಕರ ಇವತ್ತು ಯಾವುದೇ ರೀತಿಯಾಗಿರ್ತಕ್ಕ ನಾನು ಆ ಥರ ತೀರ್ಮಾನ ತೆಗೆದುಕೊಂಡು ಹೋಗಲ್ಲ. ಕೂಡಲ ಸಂಗಮನ ಮೂಲ ಪೀಠ ಹಿಡ್ಕೊಂಡು ಸಮಾಜವನ್ನು ಮತ್ತಷ್ಟು ಜಾಗೃತಿ ಮಾಡ್ತೀನಿ. ಮೀಸಲಾತಿ ಹೋರಾಟವನ್ನು ಮತ್ತಷ್ಟು ಗಟ್ಟಿಯಾಗಿ ಮಾಡ್ತೀನಿ. ಜೀವನದ ಉಸಿರಿರುವವರೆಗೂ ನಮ್ಮ ಮಕ್ಕಳಿಗೆ ಮೀಸಲಾತಿ ಆದೇಶ ಪತ್ರ ಸಿಗೋವರೆಗೂ ಹೋರಾಟ ಅಂತ ಹೇಳಿ ಅದೇ ಪ್ರಕಾರವಾಗಿ ನಾನು ಹೋರಾಟ ಮಾಡ್ತೀನಿ. ಆ ಹೋರಾಟನ ತಿಕ್ಕಲಿಕ್ಕೆ ಯಾರ ಕೈಯಲ್ಲೂ ಸಾಧ್ಯ ಇಲ್ಲ. ಪ್ರಾಮಾಣಿಕ ಹೋರಾಟ ಮಾಡ್ತೀನಿ, ನ್ಯಾಯವನ್ನು ಪಡಿತೀನಿ. ಆ ಹಿನ್ನೆಲೆ ಒಳಗೆ ವಿನಾಕಾರಣ ನನ್ನ ಮೇಲೆ ನಿರಾಧಾರವಾಗಿರ್ತಕ್ಕಂಥ, ಸತ್ಯಕ್ಕೆ ದೂರವಾಗಿರ್ತಕ್ಕಂಥ ಆರೋಪಗಳನ್ನು ನಾನು ಕೂಡಲ ಸಂಗಮದಿಂದ ಪಾದಯಾತ್ರೆ ಶುರು ಮಾಡಿದಾಗಿಂದ ಇಲ್ಲಿವರೆಗೂ ಅನೇಕ ಷಡ್ಯಂತ್ರಗಳನ್ನು ಮಾಡಿದರು, ಅನೇಕ ಜನರ ತೊಂದರೆ ಕೊಟ್ಟರು, ನನ್ನ ತೇಜೋವಧೆ ಮಾಡೋಕ್ಕೂ ಪ್ರಯತ್ನ ಪಟ್ಟರು. ಅವತ್ತು ಮಾಡ್ತಾರೆ, ಇವತ್ತು ಮಾಡ್ತಾರೆ, ಮುಂದೆ ಮಾಡ್ತಾರೆ. ಕೃತಕವಾಗಿರ್ತಕ್ಕಂಥ ಆರ್ಟಿಫಿಷಿಯಲ್ ಇಂಜಿನಿಯರ್ ಅನ್ನುವಂಥದ್ದು ಮೂಲಕವಾಗಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೂಲಕವಾಗಿ ಏನಾದರೂ ಕೃತಕ ಮಾಡ್ತಾರೆ. ಏನೇ ಬೇಕಾದ್ ಮಾಡಲಿ, ನನ್ನ ಜನ ನಂಬಿದ್ದಾರೆ. ನಾನು ಏನಂತ ಎಲ್ಲರಿಗೂ ಗೊತ್ತೈತಿ. ಆ ಕಾರಣಕ್ಕೋಸ್ಕರ ಅಂತ ಯಾವುದೇ ರೀತಿಯಾಗಿರ್ತಕ್ಕಂಥ ಆ ತೇಜೋವಧೆ ಮಾಡುವಂಥ ಷಡ್ಯಂತ್ರಗಳು ಏನೇ ಮಾಡಿದ್ರು ಯಾವ ಕಾರಣ ವಿಚಲಿತ ಸಾಧ್ಯವಿಲ್ಲ. ಸತ್ಯ ನನ್ನ ಪರವಾಗಿ ಐತಿ, ಸತ್ಯ ಜಗತ್ತಿಗೆ ಗೊತ್ತೈತಿ. ಆ ಪ್ರಕಾರವಾಗಿ ಜನರ ಮನಸ್ಸನ್ನು ಹೊಂದ್ಕೊಂಡಿದಾರಲ್ಲ, ಆ ಮನಸ್ಸುಗಳು ಮತ್ತಷ್ಟು ಅವ್ರಿಗೆ ಧೈರ್ಯವನ್ನು ತುಂಬಿ ಸಮಾಜವನ್ನು ಕಟ್ಟುವ ಪ್ರಯತ್ನವನ್ನು ನಾನು ಮಾಡ್ತೀನಿ. ಆ ಹಿನ್ನೆಲೆ ಒಳಗೆ ಈ ಒಂದು ಟ್ರಸ್ಟಿಗೂ ಮತ್ತು ಶ್ರೀಪೀಠಕ್ಕೆ ಯಾವುದೂ ಸಂಬಂಧ ಇಲ್ಲ. ಮತ್ತೆ ಮತ್ತೆ ಒತ್ತಲಿಕ್ಕೆ ಇಚ್ಛೆ ಪಡ್ತೀನಿ. ನನ್ನ ಶ್ರೀಪೀಠ ಅದು ಭಕ್ತರ ಹೃದಯದಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥ ಪೀಠ. ಹಾಗೆ ಕೂಡಲ ಸಂಗಮದ ಮೂಲ ಪೀಠ ಇಟ್ಕೊಂಡೇ ಸಮಾಜವನ್ನು ಕಟ್ಟುವಂಥ ಪ್ರಯತ್ನ ಮಾಡ್ತೀನಿ. ಯಾವ ಭಕ್ತರು ಯಾವ ಭಾಗದಲ್ಲಿ ಆ ಭಾಗದಲ್ಲಿ ಶಾಖಾ ಮಠ ಮಾಡೋಕೆ ಅಪೇಕ್ಷೆ ಪಟ್ಟಾಗ ಅಲ್ಲಿ ಶಾಖಾ ಮಠ ಮಾಡಿಕೊಂಡು ಸಮಾಜವನ್ನು ಪ್ರಾಮಾಣಿಕ ಕಟ್ಟಲಿಕ್ಕೆ ಪ್ರಯತ್ನ ಪಡ್ತೀನಿ. ಇವತ್ತನ್ನು ಯಾವುದೇ ರೀತಿಯಾಗಿರ್ತಕ್ಕಂಥ ಆ ಥರದ ನಿರ್ಧಾರವನ್ನು ಕೈಗೊಳ್ಳೋದಿಲ್ಲ. ಆದಷ್ಟು ಶೀಘ್ರದಲ್ಲೇ, ಕೇವಲ 4-5 ದಿನಗಳಲ್ಲಿ ನಮ್ಮ ಸಮಾಜ ಗಣ್ಯ ವ್ಯಕ್ತಿಗಳ ಸಭೆ ಕರಿತೀನಿ. ಆ ಸಭೆ ಕರೆದು ಚರ್ಚೆ ಮಾಡಿಕೊಂಡು ಕೊನೆಗೆ ಭಕ್ತರ ಸಭೆಯನ್ನು, ಒಂದು ರಾಜ್ಯ ಮಟ್ಟದ ಭಕ್ತರ ಸಭೆಯನ್ನು ಕರ್ಕೊಂಡು ಭಕ್ತರ ತೀರ್ಮಾನ ಅಂತಿಮ ತೀರ್ಮಾನ. ನನ್ನ ಪೀಠದ ಮೂಲ ವಾರಸ್ದಾರ ನನ್ನ ಭಕ್ತರು, ಸದ್ಭಕ್ತರು, ಶ್ರೀ ಸಾಮಾನ್ಯರು. ನನ್ನ ಪಾದಯಾತ್ರೆಯಿಂದ ಇಲ್ಲಿವರೆಗೂ ನನಗೆ ರೊಟ್ಟಿ ಬುತ್ತಿ ಕೊಟ್ಟಾರ, ನನ್ನ ಜೊತೆ ನಡ್ಕೊಂಡು ಬಂದಾರ, ದೀನರು ಬಂದಾರೆ, ಕೂಲಿಕಾರ ಬಂದಾರೆ, ಅಮಾಳ್ರು ಬಂದಾರೆ, ಸಾಮಾನ್ಯರು ಬಂದಾರೆ. ಅವರೆಲ್ಲರೂ ಕೂಡಿಸ್ತೇನೆ. ಅವರೆಲ್ಲ ಕೂಡಿಸಿ ಅವರ ಅಭಿಪ್ರಾಯ ಕೊಡ್ತೇನೆ. ಅವ್ರು ಹೆಂಗೆ ಹೇಳ್ತಾರೋ ಆ ರೀತಿ ನಾನು ತೀರ್ಮಾನ ಕೈಗೊಳ್ತೀನಿ. ಭಕ್ತರ ತೀರ್ಮಾನವೇ ಅಂತಿಮ ತೀರ್ಮಾನ. ಆ ಕಾರಣಕ್ಕೋಸ್ಕರವಾಗಿ ನಾಡಿನ ಇಡೀ ಪಂಚಮಸಾಲಿ ಸಮಾಜ ಬಾಂಧವರು ಹೇಳಕ್ಕೆ ಇಚ್ಛೆ ಪಡ್ತೀನಿ, ಯಾವುದೇ ಕಾರಣಕ್ಕೂ ಈ ಘಟನೆಯಿಂದ ನೊಂದುಕೊಳ್ಳುವಂಥ ಪ್ರಯತ್ನ ಮಾಡಬೇಡ್ರಿ. ನಿಮ್ಮ ಸ್ವಾಮಿಗಳು ಯಾವತ್ತೂ ನಿಮ್ಮ ಜೊತೆಗೆ ಇರ್ತಾರೆ. ಯಾವ ಕಾರಣಕ್ಕೆ ನಾನಂತೂ ನೊಂದ್ಕೊಳ್ಳೋದಿಲ್ಲ, ಯಾವ ಕಾರಣಕ್ಕೆ ನಾನು ಬೇಜಾರು ಮಾಡ್ಕೊಳ್ಳೋ ವಿಚಲಿತರಾಗೋದಿಲ್ಲ. ನೀವು ನಮ್ಮ ಗುರುಗಳು ಹಿಂಗಾಯ್ತು ಅಂತೇಳಿ ಯಾವ ಕಾರಣಕ್ಕೂ ನೀವು ನೊಂದ್ಕೊಳಕ್ಕೆ ಹೋಗ್ಬೇಡ್ರಿ. ಧೈರ್ಯವಾಗಿ ಸಮಾಜವನ್ನು ಕಟ್ಟೋಣ. ಇಡೀ ಕರ್ನಾಟಕ ನಮ್ಮ ಸಮಾಜ ನಮ್ಮ ಜೊತೆಗೆ ಐತಿ. ಇವತ್ತು ನಾನು ಬರೀ ಇಲ್ಲಿ ಕೂಡಲಸಂಗ ಬರ್ತೀನಿ ಅಂತಂದಿದ್ದಕ್ಕೆ ಇವತ್ತು ಇಷ್ಟೊಂದು ಸಂಖ್ಯೆಯಲ್ಲಿ ಜನ ಬಂದಾರೆ. ನಾನು ಯಾವುದೂ ಕರೆ ಕೊಟ್ಟು ಹೋಗಿಲ್ಲ. ಇದು ಶಕ್ತಿ ಪ್ರದರ್ಶನ ಅಲ್ಲ. ಗುರುಗಳ ಭಕ್ತಿಗೆ, ಗುರುಗಳಿಗೆ ಶಕ್ತಿ ತುಂಬಲಿಕ್ಕೆ ಭಕ್ತರ ಭಕ್ತಿಯ ಪ್ರದರ್ಶನ ಇದು. ಭಕ್ತಿ ಪ್ರದರ್ಶನ ಮಾಡಿದ್ದಾರೆ. ಆ ಹಿನ್ನೆಲೆ ಒಳಗೆ ಮುಂದಿನ ದಿನಗಳಲ್ಲಿ ನಮ್ಮೆಲ್ಲ ಹಿರಿಯರ ಜೊತೆ ಸಮೀಕ್ಷೆ ಮಾಡಿಕೊಂಡು ನಮ್ಮೆಲ್ಲ ಭಕ್ತರ ಸಭೆ ಕರ್ಕೊಂಡು ಆದಷ್ಟು ಬೇಗ ಒಂದು ರಾಜ್ಯ ಮಟ್ಟದ ಸಭೆ ಕರಿತೀನಿ.
ಎಲ್ಲಿ?
ಸಭೆ ಕರಿತೀನಿ.